ಒಂದು ದಿನ ಕಳೆಯೋದೇ ತುಂಬಾ ಕಷ್ಟ ಆಗಿತ್ತು ಒಬ್ಬ ಮನುಷ್ಯ ಎಷ್ಟು ಕಷ್ಟ ಅಂತ ತಾನೇ ತೊಡ್ಕೋಬಹುದು ದುಡ್ಡಿನ ತಾಪತ್ರಯ ಸಾಲತ್ ತೊಂದ್ರೆ ಕುಟುಂಬ ತೊಂದ್ರೆ ಆಫೀಸ್ ತೊಂದ್ರೆ ಅಂತ ನೂರಾರು ಕಿರಿಕಿರಿಗಳು ಇವುಗಳನ್ನೆಲ್ಲ ಬಿಟ್ಟು ಎಲ್ಲಾದ್ರೂ ಓಡ್ ಹೋಗೋಣ ಅಂತ ಅಂದ್ಕೊಳ್ತಿದ್ದಾಗ ಈ ನವರತ್ನ ಉಂಗರದ ಬಗ್ಗೆ ತಿಳಿತು ಶ್ರಮ ಅಂತೂ ಕೈ ಹಿಡಿಲಿಲ್ಲ ಅಟ್ಲೀಸ್ಟ್ ಅದೃಷ್ಟವಾದ್ರೂ ಕೈ ಹಿಡಿಯುತ್ತಾನೋಗೋಣ ಅಂತ ಈ ನವರತ್ನ ಉಂಗರನ್ನ ತರಿಸ್ಕೊಂಡ್ ಹಾಕೊಂಡೆ ಇದನ್ನ ಹಾಕೊಂಡ್ ನಂತರನೇ ಗೊತ್ತಾಗಿದ್ದು ಶ್ರಮ ಎಷ್ಟು ಮುಖ್ಯನೋ ಅದಕ್ಕಿಂತ ಅದೃಷ್ಟ ತುಂಬಾ ಮುಖ್ಯ ಅಂತ ಇದನ್ನ ಹಾಕೊಂಡ್ಮೇಲೆ ನನ್ ಜೀವನದಲ್ಲಿ ಎಲ್ಲಾ ಮೈನಸ್ಸು ಪ್ಲಸ್ ಆಗಿ ಹೋದ್ವು ನನಗಿದೆ ಸಾಲದ ತೊಂದರೆ ಎಲ್ಲ ತೀರಿ ಈಗ ಹಣ ಕೂಡ ತುಂಬಾ ಬರ್ತಾ ಇದೆ ನಾನೀಗ ತುಂಬಾ ನೆಮ್ಮದಿಯಾಗಿ ಸಂತೋಷವಾಗಿದ್ದೀನಿ ಅಂದ್ರೆ ಅದಕ್ಕೆ ಕಾರಣ ಈ ನವರತ್ನ ಉಂಗುರ ನೀವು ನಿಮ್ಮ ಜೀವನದಲ್ಲಿ ಗೆಲ್ಲಬೇಕಾ ನವರತ್ನ ಉಂಗುರನ ಈಗ್ಲೇ ತಗೊಂಡ್ ಹಾಕೊಳ್ಳಿ ರತ್ನವನ್ನ ಸೂರ್ಯ ಅಂತ ಅನ್ಕೊಳ್ಳಿ ಮತ್ತೆ ಎಂಟು ರಿಂಗ್ಗಳು ಸೂರ್ಯನ ಸುತ್ತೋ ಏಳು ಗ್ರಹಗಳು ತರ ಅರೆ ಇನ್ನೊಂದು ಎಲ್ಲ ಹೋಯ್ತು ಅಂತಿದ್ದೀರಾ ಅದೇ ಚಂದ್ರ ಒಂದೊಂದ್ ಗ್ರಹಕ್ಕೆ ಅನುಗುಣವಾಗಿ ಒಂದೊಂದು ಕಲ್ಲಿದೆ ಈ ನವಗ್ರಹ ಉಂಗುರನ ಬೆರಳಿಗೆ ಹಾಕೊಂಡ್ರೆ ಸಂಪತ್ತು ಅದೃಷ್ಟ ನಿಮ್ಮನ್ನ ಬಂದ್ ಸೇರುತ್ತೆ ಗುರುಗಳೇ ಈ ನವರತ್ನ ಉಂಗ್ರ ಮಾಡೋದಕ್ಕೆ ನಡೆಸಿದ ವಿಶೇಷ ಪೂಜೆ ಬಗ್ಗೆ ನಮ್ಮ ವೀಕ್ಷಕರಿಗಾಗಿ ಸ್ವಲ್ಪ ಹೇಳಬಹುದಾ ಈ ಎಲ್ಲಾ ವಿಷಯಗಳು ನಾವು ಮಾಡೋ ಪೂಜೆ ಮತ್ತು ಹೋಮದ ಮೇಲೆ ಅವಲಂಬಿತವಾಗಿರುತ್ತೆ ಆ ರೀತಿ ಮಾಡಿದ್ರೆ ಮಾತ್ರ ಆ ಕಲ್ಲು ಉಪಯೋಗಕ್ಕೆ ಬರುತ್ತೆ ಮತ್ತೆ ಒಂದಿಷ್ಟು ಜನ ಈ ಕಲ್ಲಿಂದನು ಉಪಯೋಗ ಆಗ್ತಿಲ್ಲ ಆ ಕಲ್ಲಿಂದ ಏನು ಉಪಯೋಗ ಆಗಿಲ್ಲ ಅಂತ ಹೇಳಿರೋದ್ನ ನೀವು ಕೇಳಿರ್ಬೋದು ಅದಕ್ಕೆ ಕಾರಣ ಎಲ್ಲಾ ನವರತ್ನ ಕಲ್ಲುಗಳು ಶಕ್ತಿ ಉಳ್ಳದಾಗಿ ಬದಲಾಗಲ್ಲ ಯಾಕಂದ್ರೆ ನಾವು ಒಳ್ಳೆ ರೀತಿಯಲ್ಲಿ ಪೂಜೆ ಮಾಡಿ ಮಂತ್ರಗಳನ್ನ ಉಚ್ಚರಿಸಿದ್ರೆ ಮಾತ್ರ ಶಕ್ತಿ ಬರುತ್ತೆ ಆತರ ಮಾಡಿದ್ರೇನೆ ಎಲ್ಲಾ ಕಲ್ಲುಗಳನ್ನ ಯಾರ್ ಬೇಕಾದ್ರೂ ಧರಿಸಬಹುದು ಈ ರೀತಿ ಮಾಡಿದ್ರೇನೆ ದೈವ ಶಕ್ತಿ ಬರುತ್ತೆ ದೈವ ಶಕ್ತಿ ಇದ್ರೆ ಮಾತ್ರ ಕಲ್ಲನ್ನ ಈ ರಾಶಿಯವ್ರು ಮಾತ್ರ ಧರಿಸಬೇಕು ಆ ರಾಶಿಯವರು ಮಾತ್ರ ಧರಿಸಬೇಕು ಅಂತ ಇರೋದಿಲ್ಲ ಯಾವ ರಾಶಿಯವರಾದ್ರೂ ಧರಿಸಬಹುದು ಆದ್ರೆ ಪೂಜೆ ಆಗದ ಉಂಗ್ರ ಧರಿಸಿದ್ರೆ ತುಂಬಾ ತೊಂದರೆ ಆಗುತ್ತೆ ಮುಖ್ಯವಾಗಿ ವರಮಾನ ಬರೋದಿಲ್ಲ ಆರೋಗ್ಯದಲ್ಲಿ ತೊಂದರೆ ಏರ್ಪಡುತ್ತೆ ನೀವು ಯಾವ್ದಕ್ಕೋಸ್ಕರ ಧರಿಸಿರ್ತೀರೋ ಅದ್ಯಾವುದೂ ಆಗಲ್ಲ ಗುರುಗಳೇ ಆಯಾ ರಾಶಿಯವರು ಹಾಕಬೇಕಾದ ಉಂಗರಗಳ ಬಗ್ಗೆ ಹೇಳಿದ್ರಿ ಎಲ್ಲಾ ರಾಶಿಯವರು ಹಾಕಬಹುದಾದಂತಹ ಉಂಗ್ರ ಇದ್ರೆ ಅದ್ರ ಬಗ್ಗೆ ತಿಳಿಸ್ತೀರಾ ಯೋಚನೆ ಮಾಡಮ್ಮ ಒಂದ್ ರಾಶಿ ಕಲ್ಲು ಧರಿಸಿದ್ರೆ ಇಷ್ಟೊಂದು ದೃಷ್ಟ ಬರೋದಾದ್ರೆ ಈ ಎಲ್ಲಾ ಕಲ್ಲನ್ನು ಧರಿಸಬಹುದಾದ್ರೆ ಎಷ್ಟು ಅದೃಷ್ಟ ಬರಬಹುದು ಇಷ್ಟೊಂದು ಶಕ್ತಿಶಾಲಿ ಉಂಗ್ರವನ್ನ ತಯಾರು ಮಾಡೋಕೆ ಹಲವಾರು ಜನ ಪಂಡಿತರು ಶಕ್ತಿಶಾಲಿ ಮಂತ್ರಗಳನ್ನ ಉಚ್ಚಾರಣೆ ಮಾಡಿ ಶ್ರದ್ಧೆಯಿಂದ ಹೋಮ ಮಾಡಿ ತಯಾರಿಸಿದ್ದೇ ಈ ನವರತ್ನ ಉಂಗುರ ಇದನ್ನ ಎಲ್ಲಾ ರಾಶಿಯವರು ಧರಿಸಬಹುದು ಯಾವುದೇ ಸಮಯದಲ್ಲಾದರೂ ಧರಿಸಬಹುದು ಇದರಿಂದ ಅದೃಷ್ಟ ಬರುತ್ತೆ ಅದೃಷ್ಟ ಹೆಚ್ಚಾದರೆ ತೊಂದರೆಗಳು ತೀರುತ್ವೆ ಸಂಪತ್ ಭರಿತವಾಗಿ ಬದುಕಬಹುದು ಕುಟುಂಬದ ಕಷ್ಟಗಳು ತೀರುತ್ತೆ ಕುಟುಂಬದಲ್ಲಿರುವ ತೊಂದರೆಗಳು ತೀರುತ್ತೆ ಎಲ್ಲ ಐಶ್ವರ್ಯನೂ ತುಂಬಿಬರುತ್ತೆ ಈ ನವರತ್ನ ಉಂಗುರನ ಹಾಕೊಳ್ಳೋದ್ರಿಂದ ಎಷ್ಟು ಕೆಲಸ ಮಾಡಿದ್ರೂ ಹಣ ಕೈಯಲ್ಲಿ ನಿಲ್ತಿಲ್ವಾ ಅಂದುಕೊಂಡ ಕೆಲಸಗಳು ಯಾವೂ ನಡೀತಿಲ್ಲ ಅಂತ ಚಿಂತೆ ಮಾಡ್ತಿದ್ದೀರಾ ಗಂಡ ಹೆಂಡ್ತಿ ಜಗಳಾನ ಹಲವು ದಿನಗಳಿಂದ ಅನಾರೋಗ್ಯ ಸಮಸ್ಯೆನಾ ನಿಮ್ಮ ಚಿಂತೆನ ಬಿಟ್ಬಿಡಿ ನಿಮ್ಮ ಎಲ್ಲಾ ತೊಂದರೆಗಳಿಗೂ ಒಂದು ಪರಿಹಾರನ ನಾನಿವತ್ತು ತಂದಿದ್ದೀನಿ ನವರತ್ನಗಳು ಹೌದು ಅಣು ಎಷ್ಟೇ ಚಿಕ್ಕದಾಗಿದ್ರೂ ಅದರ ಪ್ರಭಾವ ಎಷ್ಟು ದೊಡ್ಡದೋ ಹಾಗೆ ನವರತ್ನ ಕಲ್ಲುಗಳ ಪ್ರಭಾವ ಕೂಡ ಈಗ್ಲೇ ಈ ನವರತ್ನ ಉಂಗುರನ ತಗೊಳ್ಳಿ ಮತ್ತೆ ನಿಮ್ಮ ತೊಂದರೆಗಳನ್ನ ದೂರ ಮಾಡ್ಕೊಳ್ಳಿ ಈ ನವರತ್ನ ಉಂಗರಾನ ಪಡೆಯಲು ಈಗಲೇ ಈ ಪರದೆ ಮೇಲೆ ಕಾಣ್ತಿರೋ ದೂರವಾಣಿ ಸಂಖ್ಯೆಗೆ ಕರೆ ಮಾಡಿ ಇನ್ನು ಚಿಂತೆ ಇಲ್ದೇನೆ ಸಂತೋಷವಾಗಿ ಬದುಕಬಹುದು ಗುರುಗಳೇ ನಮ್ಮ ಕಾರ್ಯಕ್ರಮದ ಮೊದಲ ಕಾಲರ್ ಕೊಡೂರಿಂದ ಕಣ್ಣಮ್ಮ ಕರೆ ಮಾಡಿದ್ದಾರೆ ಅವ್ರ ಜೊತೆ ಮಾತಾಡೋಣವಾಗಿ ಹೇಳಿ ಕಣ್ಣಮ್ಮ ಅಯ್ಯ ನನ್ಗೆ ಸಾಲ ತೊಂದ್ರೆ ತುಂಬಾನೇ ಇದೆ ಸಾಲ ತುಂಬಾ ಆಗ್ಹೋಗಿದೆ ಆರಾಮಾಗಿದ್ ನನ್ ಗಂಡನ್ ಮೇಲೆ ಯಾರ್ ಕಣ್ ಬಿತ್ತೋ ಗೊತ್ತಿಲ್ಲ ಹೃದಯಾಘಾತ ಬಂದು ಹಂಗೆ ಮಲಗ್ದೋರು ಇನ್ನೂ ಅವ್ರ ಆರೋಗ್ಯ ಸರಿ ಹೋಗಿಲ್ಲ ಆಸ್ಪತ್ರೆ ಖರ್ಚು ಮಾಡಿದ ಸಾಲ ಈ ರೀತಿ ತೊಂದರೆ ಆಗಿ ನಮ್ ಬದುಕೆ ಕಷ್ಟ ಆಗಿದೆ ಅಯ್ಯ ನನ್ಗೇನಾದ್ರೂ ಒಳ್ಳೆ ಪರಿಹಾರ ಇದ್ರೆ ಹೇಳಿ ನಿಮ್ ಕಷ್ಟ ನನ್ಗೆ ಅರ್ಥ ಆಗತ್ತಮ್ಮ ಆದ್ರೆ ಚೆನ್ನಾಗಿರೋ ಕುಟುಂಬದಲ್ಲೂ ಕೆಲವು ತೊಂದರೆಗಳು ಬರ್ತವೆ ನೀವ್ ಹೇಳೋದ್ ಕೇಳಿದ್ರೆ ಈ ತೊಂದರೆ ನಿಮಗ್ ಮಾತ್ರ ಅಲ್ಲ ಸಾಮಾನ್ಯವಾಗಿ ಎಲ್ರಿಗೂ ಈ ತೊಂದರೆ ಇರುತ್ತೆ ಯಾವ್ದ್ರಿಂದ ಅಂದ್ರೆ ದುಡ್ಡಿಂದ ಸರಿ ದುಡಿದ್ರೆ ದುಡ್ ಸಿಗತ್ತೆ ಅಂತ ಹೇಳ್ತಿರಲ್ಲ ಮತ್ತೆ ಕಷ್ಟಪಟ್ಟು ಹಣ ಎಲ್ಲಿಗೂ ಹೋಯ್ತು ಯಾಕಂದ್ರೆ ಶ್ರಮದ ಜೊತೆ ಒಳ್ಳೆ ಸಮಯ ಮತ್ತೆ ಅದೃಷ್ಟ ಸೇರಿ ಬಂದ್ರೆ ಬೆಳಿಬೋದು ನಿಮಗೆ ಬೇಕಾದ ಅದೃಷ್ಟ ಸಿಗಬೇಕಂದ್ರೆ ನಿಮ್ಮ ಸುತ್ತ ಇರೋ ದುಷ್ಟ ಶಕ್ತಿಗಳು ಮಾಟ ಮಂತ್ರ ವಾಮಾಚಾರ ಈ ಎಲ್ಲದರಿಂದನೂ ನಿಮ್ಮನ್ನ ಕಾಪಾಡೋ ಅದ್ಭುತವಾದ ಉಂಗುರವೇ ಈ ನವರತ್ನ ಉಂಗುರ ಇದನ್ನ ನಿಮ್ಮ ಗಂಡನ ಬೆರಳಿಗೆ ಹಾಕಿ ನಿಮ್ಮ ಗಂಡನಿಗೆ ಆರೋಗ್ಯ ಸರಿಯಾಗುತ್ತೆ ಸಾಲದ ತೊಂದರೆ ತೀರತ್ತೆ ಚಿಂತೆ ಮಾಡಬೇಡಿ ಅಷ್ಟರ ಮಟ್ಟಿಗೆ ಅದೃಷ್ಟವನ್ನ ಉಂಟು ಮಾಡುತ್ತೆ ಈ ನವರತ್ನ ಉಂಗುರ ಇದೇ ನಿಮ್ಮ ಎಲ್ಲಾ ತೊಂದರೆಗಳನ್ನು ತೊಲಗಿಸುವ ವಿಶೇಷವಾದ ಪರಿಹಾರ ನನ್ಗೆ ಈ ಅದೃಷ್ಟದ ಬಗ್ಗೆ ಮೊದ್ಲು ತುಂಬಾ ನಂಬಿಕೆನೆ ಇರ್ಲಿಲ್ಲ ಆದ್ರೆ ಈ ನವರತ್ನ ಉಂಗ್ರನ ಯಾವತ್ ನಾನ್ ತಗೊಂಡ್ ಹಾಕೊಂಡ್ನೋ ಅವಾಗಿಂದ ನನ್ ಮನೆಯೋರ್ಗೆ ನನ್ಗೆ ಇದ್ದ ಸಂಸಾರ ತಾಪತ್ರಯ ಸಾಲತ್ ತೊಂದ್ರೆ ದುಡ್ಡಿನ ತೊಂದ್ರೆ ಎಲ್ಲಾನು ತೀರೋಕೆ ಶುರುವಾಯ್ತು ಇಲಿ ಬೆಕ್ಕಿನಂತಿದ್ದ ನಾನು ನನ್ ಮನೆಯೋರು ಈಗ ತುಂಬಾ ಅನ್ಯೋನ್ಯವಾಗಿದ್ದೀವಿ ಹೊಸ ಮನೆ ಕಾರು ಎಲ್ಲಾ ತಗೊಂಡು ತುಂಬಾ ಸಂತೋಷವಾಗಿದ್ದೀವಿ ಯಾವಾಗ ನಮ್ ಜೀವನದಲ್ಲಿ ನವರತ್ನ ಉಂಗ್ರ ಬಂತೋ ಅವಾಗಿಂದ ಬರೀ ಅದೃಷ್ಟಾನೇ ಹೇಳಬೇಕಂದ್ರೆ ಇವಾಗ್ಲೂ ಅದು ಜೊತೆಗೇ ಇದೆ ಈ ನವರತ್ನ ಉಂಗುರದ ಮಹಿಮೆಯಿಂದ ನಾವು ತುಂಬಾ ಸಂತೋಷವಾಗಿದ್ದೀವಿ ಗುರುಗಳೇ ಈ ನವರತ್ನ ಉಂಗುರ ಇಷ್ಟೊಂದು ವಿಶೇಷವಾದ ಇದರಲ್ಲಿ ಇನ್ನೇನೇನು ವಿಶೇಷತೆ ಇದೆ ಅಂತ ತಿಳಿಸ್ತೀರಾ ಒಂಬತ್ತು ರತ್ನಗಳನ್ನ ಒಂದಾಗಿಸಿರೋ ಉಂಗ್ರ ಹಾಕೋದೇ ಒಂದು ವಿಶೇಷ ವಿಷಯ ಇದರಲ್ಲಿ ಇನ್ನೊಂದು ವಿಶೇಷ ಅಂಶ ಏನಂದ್ರೆ ಇದು ಮಹಾವಿಷ್ಣುವಿನ ಮೇರುವನ್ನು ಆಧಾರವಾಗಿಟ್ಟುಕೊಂಡು ತಯಾರು ಮಾಡಿದ್ದು ಹೇಗೆ ಮಹಾವಿಷ್ಣು ಹಾಲುಗಡಲನ್ನು ಕಡೆಯುವಾಗ ಮೇರುವಾಗಿ ನಿಂತು ಅಮೃತವನ್ನ ತೆಗೆಯೋಕೆ ಸಹಾಯ ಮಾಡಿದ್ರೋ ಅದೇ ರೀತಿ ಕೆಟ್ಟದನ್ನ ತೊಲಗಿಸಿ ಒಳ್ಳೆಯದನ್ನು ತಂದುಕೊಡೋದು ಈ ನವರತ್ನ ಉಂಗುರ ಇದನ್ನ ತಕ್ಷಣವೇ ತಗೊಂಡು ಹಾಕೊಂಡ್ರೆ ಆದಾಯ ಹೆಚ್ಚಾಗುತ್ತೆ ಬಾಳು ಬೆಳಗುತ್ತೆ ಎಷ್ಟು ಕೆಲಸ ಮಾಡಿದ್ರು ಹಣ ಕೈಯಲ್ಲಿ ನಿಲ್ತಿಲ್ವಾ ಅಂದುಕೊಂಡ ಕೆಲಸಗಳು ಯಾವೂ ನಡೀತಿಲ್ಲ ಅಂತ ಚಿಂತೆ ಮಾಡ್ತಿದ್ದೀರಾ ಗಂಡ ಹೆಂಡ್ತಿ ಜಗಳಾನ ಹಲವು ದಿನಗಳಿಂದ ಅನಾರೋಗ್ಯ ಸಮಸ್ಯೆನಾ ನಿಮ್ಮ ಚಿಂತೆನ ಬಿಟ್ಬಿಡಿ ನಿಮ್ಮ ಎಲ್ಲಾ ತೊಂದರೆಗಳಿಗೂ ಒಂದು ಪರಿಹಾರನ ನಾನಿವತ್ತು ತಂದಿದ್ದೀನಿ ನವರತ್ನಗಳು ಹೌದು ಅಣು ಎಷ್ಟೇ ಚಿಕ್ಕದಾಗಿದ್ರೂ ಅದರ ಪ್ರಭಾವ ಎಷ್ಟು ದೊಡ್ಡದೋ ಹಾಗೆ ನವರತ್ನ ಕಲ್ಲುಗಳ ಪ್ರಭಾವ ಕೂಡ ಈಗ್ಲೇ ಈ ನವರತ್ನ ಉಗುರನ ತಗೊಳ್ಳಿ ಮತ್ತೆ ನಿಮ್ಮ ತೊಂದರೆಗಳನ್ನ ದೂರ ಮಾಡ್ಕೊಳ್ಳಿ ಈ ನವರತ್ನ ಉಂಗುರಾನ ಪಡೆಯಲು ಈಗಲೇ ಈ ಪರದೆ ಮೇಲೆ ಕಾಣ್ತಿರೋ ದೂರವಾಣಿ ಸಂಖ್ಯೆಗೆ ಕರೆ ಮಾಡಿ ಇನ್ನು ಚಿಂತೆ ಇಲ್ದೇನೆ ಸಂತೋಷವಾಗಿ ಬದುಕಬಹುದು ಗುರುಗಳೇ ಈಗ ನಮ್ಮ ಜೊತೆ ಮಾತಾಡೋಕೆ ಮಸೂದಿಂದ ಜ್ಯೋತಿಲಿಂಗ ಇದ್ದಾರೆ ಅವ್ರ ಜೊತೆ ಮಾತಾಡೋಣ ನಮಸ್ಕಾರ ಜ್ಯೋತಿಲಿಂಗಂ ಹೇಳಿ ಅಯ್ಯ ನಮಸ್ಕಾರ ನನ್ಗೆ ಮೂವತ್ತು ವರ್ಷ ಆಯ್ತು ಇನ್ನ ಮದ್ವೆನೇ ಆಗಿಲ್ಲ ಕುಟುಂಬ ಜ್ಯೋತಿಷರ ಹತ್ರ ಹೋದ್ರೆ ಇಪ್ಪತ್ತೇಳರಾಗಲಿಲ್ಲ ಅಂದ್ರೆ ಮೂವತ್ತೈದರಲ್ಲಿ ಆಗತ್ತೆ ಅಂತ ಹೇಳಿದ್ರು ನಂಗಿರೋ ನೂರಾರು ಚಿಂತೆ ಜೊತೆ ಇದು ಒಂದು ಚಿಂತೆ ಆಗಿದೆ ಅಯ್ಯ ಮನೇಲಿ ತುಂಬಾ ಕಿರಿಕಿರಿ ಇದಕ್ಕೇನಾದ್ರೂ ಪರಿಹಾರ ಇದೆಯಾ ಇವತ್ತಿನ ಯುವಕರಿಗೆ ಇದೊಂದು ಸಾಮಾನ್ಯ ತೊಂದರೆ ಜ್ಯೋತಿಲಿಂಗಂ ತುಂಬಾ ಚಿಂತೆ ಮಾಡಕ್ ಹೋಗ್ಬೇಡಿ ನಿಮಗೆ ಸೆಟ್ಲ್ ಆಗಿಲ್ಲ ಮದ್ವೆ ಆಗಿಲ್ಲ ಅನ್ನೋ ಚಿಂತೆ ಜೊತೆಗೆ ದೋಷನೂ ಇದೆ ಹೀಗೆ ಒಂದೊಂದನೇ ಪರಿಹಾರ ಮಾಡೋ ಬದಲು ಈ ಎಲ್ಲದಕ್ಕೂ ಒಂದೇ ಪರಿಹಾರ ಈ ನವರತ್ನ ಉಂಗ್ರಾನ ಧರಿಸಿದ್ರೆ ನಿಮ್ಮ ದೋಷಾನೂ ತೀರುತ್ತೆ ನಿಮಗೆ ಮದುವೆನೂ ಆಗುತ್ತೆ ಅದೇ ರೀತಿ ಹಣದ ತೊಂದರೆಯನ್ನ ತೊಲಗಿಸಿ ಬಡ್ತಿನೂ ಸಿಗುತ್ತೆ ವರಮಾನನೂ ಹೆಚ್ಚಾಗುತ್ತೆ ಉಂಗರನ್ನ ತಗೊಂಡು ಹಾಕೋತಿ ಜ್ಯೋತಿಲಿಂಗಂ ಧನ್ಯವಾದ ಈ ನವರತ್ನ ಉಂಗರನ್ನ ಯಾರ್ಯಾರ ಹಾಕೋಬಹುದು ಮತ್ತೆ ಯಾವಾಗ ಹಾಕೋಬೇಕು ಇದರ ವಿಶೇಷತೆ ಯಾರು ಬೇಕಾದ್ರೂ ಹಾಕೋಬಹುದು ಹೇಗೆ ಬೇಕಾದ್ರೂ ಹಾಕೋಬಹುದು ಇದಕ್ಕೆಲ್ಲ ಸಮಯ ಅಂತ ನೋಡೋ ಅವಶ್ಯಕತೆ ಇಲ್ಲ ಗಂಡಸರು ಹಾಕೋಬಹುದು ಹೆಂಗಸರು ಹಾಕೋಬಹುದು ದೊಡ್ಡವರು ಹಾಕೋಬಹುದು ಚಿಕ್ಕವರು ಹಾಕೋಬಹುದು ಅದೇ ರೀತಿ ಇದನ್ನ ಯಾವಾಗ ಬೇಕಾದ್ರೂ ಹಾಕೋಬಹುದು ಯಾಕಂದ್ರೆ ವಿಶೇಷ ರೀತಿಯಲ್ಲಿ ಪೂಜೆ ಮಾಡಿ ಯಾಗಗಳನ್ನು ಮಾಡಿ ದೋಷಗಳ ತೀರುವಂತೆ ಮಂತ್ರಗಳನ್ನು ಉಚ್ಚರಿಸಿ ಶಕ್ತಿ ತುಂಬಿದ್ದೆ ಈ ನವರತ್ನ ಉಂಗ್ರ ಆದ್ರಿಂದ ಚಿಂತೆ ಮಾಡದೆ ಯಾರ್ ಬೇಕಾದ್ರೂ ಹಾಕೋಬಹುದು ಹೇಗ್ ಬೇಕಾದ್ರೂ ಹಾಕೋಬಹುದು ಇದ್ರ ಮೂಲಕ ನಿಮ್ಮ ಮನೆಗೆ ನೀವಂದ್ಕೊಂಡಂತೆ ನಿಮಗೆ ಸಕಲ ಐಶ್ವರ್ಯಗಳು ಬಂದು ಸೇರುತ್ತೆ ಇದರಿಂದ ನಿಮ್ಮ ಜೀವನದಲ್ಲಿ ಸಂತೋಷ ಮಾತ್ರನೇ ಇರುತ್ತೆ ಎಷ್ಟು ಕೆಲಸ ಮಾಡಿದ್ರು ಹಣ ಕೈಯಲ್ಲಿ ನಿಲ್ತಿಲ್ವಾ ಅಂದುಕೊಂಡ ಕೆಲಸಗಳು ಯಾವ ನಡೀತಿಲ್ಲ ಅಂತ ಚಿಂತೆ ಮಾಡ್ತಿದ್ದೀರಾ ಗಂಡ ಹೆಂಡತಿ ಜಗಳಾನ ಹಲವು ದಿನಗಳಿಂದ ಅನಾರೋಗ್ಯ ಸಮಸ್ಯೆನಾ ನಿಮ್ಮ ಚಿಂತೆನ ಬಿಟ್ಬಿಡಿ ನಿಮ್ಮ ಎಲ್ಲಾ ತೊಂದರೆಗಳಿಗೂ ಒಂದು ಪರಿಹಾರನ ನಾನಿವತ್ತು ತಂದಿದ್ದೀನಿ ನವರತ್ನಗಳು ಹೌದು ಅಣು ಎಷ್ಟೇ ಚಿಕ್ಕದಾಗಿದ್ರು ಅದರ ಪ್ರಭಾವ ಎಷ್ಟು ದೊಡ್ಡದೋ ಹಾಗೆ ನವರತ್ನ ಕಲ್ಲುಗಳ ಪ್ರಭಾವ ಕೂಡ ಈಗಲೇ ಈ ನವರತ್ನ ಉಂಗುರಾನ ತಗೊಳ್ಳಿ ಮತ್ತೆ ನಿಮ್ಮ ತೊಂದರೆಗಳನ್ನ ದೂರ ಮಾಡ್ಕೊಳ್ಳಿ ಈ ನವರತ್ನ ಉಂಗುರಾನ ಪಡೆಯಲು ಈಗಲೇ ಈ ಪರದೆ ಮೇಲೆ ಕಾಣ್ತಿರೋ ದೂರವಾಣಿ ಸಂಖ್ಯೆಗೆ ಕರೆ ಮಾಡಿ ಇನ್ನು ಚಿಂತೆ ಇಲ್ದೇನೆ ಸಂತೋಷವಾಗಿ ಬದುಕಬಹುದು ಗುರುಗಳೇ ದೇವನಹಳ್ಳಿಯಿಂದ ದಿನೇಶ್ ಅವರು ಲೈನಲ್ಲಿದ್ದಾರೆ ಅವರ ಜೊತೆ ಮಾತಾಡೋಣ ನಮಸ್ಕಾರ ದಿನೇಶ್ ಸ್ವಾಮಿ ನಮ್ಗೆ ಸ್ವಂತದ್ದೊಂದು ಜಾಗ ಇದೆ ಅದರ ತುಂಬಾ ತೊಂದರೆಗಳು ಮನೆ ಕಟ್ಟೋಕೆ ಆಗತಾನೆ ಇಲ್ಲ ಈಗಲ್ಲಿ ಮನೆ ಕಟ್ಟಬೇಕು ಅಂದ್ರೆ ತುಂಬಾನೇ ತೊಂದರೆಗಳು ಬಂದಿವೆ ಜನ ಮನೆ ಕಟ್ಟಕ್ಕೆಲ್ಲ ಒಂದು ಅದೃಷ್ಟ ಬೇಕು ಅಂತ ಹೇಳ್ತಾರೆ ನಾನು ಯಾವಾಗ ಮನೆನ ಕಟ್ಟಬಹುದು ಮನೆ ಆಗುತ್ತೋ ಇಲ್ವೋ ಅಂತ ಹೇಳಿ ಸ್ವಾಮಿ ದಿನೇಶ್ ಸ್ವಾಮಿ ನಮ್ಮ ಆಲೋಚನೆಗಳೇ ನಮಗೆ ತೊಂದರೆ ಉಂಟು ಮಾಡೋದು ಮುಖ್ಯವಾಗಿ ನಂಬಿಕೆ ಬಿಡಬೇಡಿ ಏನ್ ಮಾಡೋದು ಸ್ವಾಮಿ ತೊಂದರೆ ಮೇಲೆ ತೊಂದರೆ ಬರ್ತಿದೆ ದುಡ್ಡಿದ್ದಾಗ ಕಟ್ಟಕಾಗ್ತಿಲ್ಲ ಕಟ್ಟಕಾಗುತ್ತೆ ಅಂದಾಗ ಕೈಯಲ್ಲಿ ದುಡ್ಡಿರಲ್ಲ ಅರ್ಥ ಆಗತ್ತೆ ದಿನೇಶ್ ಇದಕ್ಕೆ ನೀವೇ ಒಂದು ದಾರಿ ತೋರಿಸಿ ಸ್ವಾಮಿ ಇದಕ್ಕೊಂದು ದಾರಿ ಇದೆ ಸುಲಭದ ದಾರಿ ನಿಮ್ಮ ಸ್ವತ್ತಿನ ಮತ್ತು ಹಣದ ತೊಂದರೆಗಳು ತೀರಬೇಕಂದ್ರೆ ಈ ನವರತ್ನ ಉಂಗರನ್ನ ತಗೊಂಡು ಧರಿಸಿ ಇದು ನಿಮಗೆ ಜಾತಕದ ತೊಂದರೆ ದೋಷಗಳಿದ್ರೂ ಪಾಸಿಟಿವ್ ಆಗಿ ಬದಲಾಯಿಸಿ ಒಳ್ಳೆಯದನ್ನ ಮಾಡುತ್ತೆ ಇದರಿಂದ ನೀವು ಆಸೆ ಪಟ್ಟ ಹಾಗೆ ಮನೆ ಕೊಳ್ಳಬಹುದು ಕಾರ್ ತಗೋಬಹುದು